ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಇತ್ತೀಚೆಗೆ ನಮ್ಮ ವಾಹಿನಿಯಲ್ಲಿ Kamal Haasan ಅವರು ತಮಿಳು ಭಾಷೆಯಿಂದ ಕನ್ನಡ ಹುಟ್ಟಿದ್ದು ಅಂತ ಹೇಳಿ ಕನ್ನಡಿಗರಿಗೆ ನೋವಾಗುವ ರೀತಿಯಲ್ಲಿ ನಡೆದುಕೊಂಡಿದ್ದನ್ನು ಪ್ರತಿಭಟಿಸುವ ಸಲುವಾಗಿ ಒಂದು ಸಂಚಿಕೆಯನ್ನು ಸಾದರಪಡಿಸಿದ್ವು. ಆ ಸಂಚಿಕೆಯಲ್ಲಿ ಅನೇಕರು ಕಮೆಂಟನ್ನು ಹಾಕಿದ್ದಾರೆ. ಅನೇಕರ ಒಂದು ಪ್ರಶ್ನೆ ಅಂದರೆ, ಅಲ್ಲಿಯೇ ಕುಳಿತಿದ್ದಂಥ ಶಿವಣ್ಣನವರು ನಗ್ನಗ್ತಾ ಕೂತಿದ್ರಲ್ಲ, ಅವರ ಬಗ್ಗೆ ನೀವು ಒಂದೇ ಒಂದು ಮಾತನ್ನು ಆಡಿಲ್ಲ. ಇದು ವೀಕ್ಷಕರ ಒಂದು ಆಗ್ರಹ. ಅದಕ್ಕಾಗಿ ನಾನಿಲ್ಲಿ ಬಂದು ಕೂತಿಲ್ಲ. ಆದರೆ ಅವತ್ತು Kamal Haasan ಅವರು ಕನ್ನಡಕ್ಕೆ ಅವಮಾನ ಮಾಡಿದ್ದನ್ನು ಪ್ರತಿಭಟಿಸಬೇಕಾಗಿತ್ತು, ಅದಕ್ಕಾಗಿ ಆ ಸಂಚಿಕೆಯನ್ನು ಮಾಡಿದ್ದು. ಅದು ಎಲ್ಲಿ ನಡೀತು, ಹೇಗೆ ನಡೀತು ಅನ್ನುವ ವಿವರಗಳನ್ನು ಕೊಟ್ಟಿದ್ದೀವಿ ಹಾಗೂ ನಾವು ಯಾಕೆ ಅದನ್ನು ಪ್ರತಿಭಟಿಸ್ತಾ ಇದ್ದೀವಿ ಅನ್ನೋದನ್ನು ಸ್ಪಷ್ಟವಾಗಿ ಹೇಳಿದ್ದೀನಿ. ಶಿವಣ್ಣನವರು ಅಲ್ಲಿಯೇ ಅದನ್ನು ಪ್ರತಿಭಟಿಸಬೇಕಿತ್ತು ಅಂತ ಅನೇಕರು ಕಮೆಂಟನ್ನು ಹಾಕಿದ್ದಾರೆ. ಅವರ ಅಭಿಪ್ರಾಯಗಳ ಜೊತೆಯಲ್ಲಿ ನನ್ನ ಸಹಮತ ಇಲ್ಲ. ಯಾಕೆಂದರೆ ಶಿವಣ್ಣನವರು ಅಲ್ಲಿಗೆ ಒಬ್ಬ ಅತಿಥಿಯಾಗಿ ಹೋಗಿದ್ದು, ಒಬ್ಬ ಸ್ನೇಹಿತನಾಗಿ ಹೋಗಿದ್ದು. ಒಂದು ಸಭಾ ಮರ್ಯಾದೆ ಅಂತ ಇರುತ್ತೆ. ನಾವು ಕನ್ನಡಿಗರು ಯಾವತ್ತೂ ಆ ಒಂದು ಸಭಾ ಮರ್ಯಾದೆಯನ್ನು ಮೀರಿದವರಲ್ಲ. ಶಿವಣ್ಣನವರು ಒಬ್ಬ ಸಜ್ಜನ ವ್ಯಕ್ತಿ. ಅವರು Kamal Haasan ಅವರ ಸ್ನೇಹಕ್ಕಾಗಿ ಆ ಕಾರ್ಯಕ್ರಮಕ್ಕೆ ಹೋಗಿ ಅಲ್ಲಿ ಕೂತಾಗ Kamal Haasan ಅವರು ಅವರನ್ನೂ ಹೊಗಳಿದ್ರು, ಅವರ ತಂದೆಯವರನ್ನೂ ಹೊಗಳಿದ್ರು. ಎಲ್ಲವನ್ನೂ ಮಾಡಿದ ಮೇಲೆ ಕೊನೆಯಲ್ಲಿ ತಮಿಳು ಭಾಷೆಯಿಂದ ಕನ್ನಡ ಹುಟ್ಟಿದ್ದು ಅಂತ ಮಾತಿನ ಓಘದಲ್ಲಿ ಹೇಳ್ಕೊಂಡು ಹೋದರು. ಅದು ಮರುದಿನ ಪತ್ರಿಕೆಗಳಲ್ಲಿ ಪ್ರಕಟವಾದ ಮೇಲೇ ಅವರು ಆಡಿದ ಮಾತಿನ ಒಂದು ವಿವಾದ ಇವೆಲ್ಲವೂ ಹುಟ್ಟುಕೊಂಡಿದ್ದು. ಅಲ್ಲಿ ಒಂದು ಸಮಾರಂಭದಲ್ಲಿ ಸಭಿಕರಾಗಿ ಹೋಗಿ ಪ್ರೇಕ್ಷಕರಾಗಿ ಕೂತು ನೋಡುವಾಗ ಆ ಒಂದು ಮಾತನ್ನು ತಕ್ಷಣವೇ ಅರ್ಥ ಮಾಡಿಕೊಂಡು ಶಿವಣ್ಣನವರು ಅಲ್ಲೇ ಅದನ್ನು ಪ್ರತಿಭಟಿಸಬೇಕಾಗಿತ್ತು ಅಂತ ಹೇಳೋದು ಸರಿಯಲ್ಲ. ನಾನು ಅದಕ್ಕೆ ಸಹಮತವನ್ನು ವ್ಯಕ್ತಪಡಿಸೋದಿಲ್ಲ. ಆದರೆ ಶಿವಣ್ಣನವರು ಅಲ್ಲಿಂದ ಬಂದ ಮೇಲೆ, ಈ ವಿವಾದಗಳೆಲ್ಲ ಹುಟ್ಟುಕೊಂಡ ಮೇಲೆ ಖಂಡಿತವಾಗಿಯೂ ಪ್ರತಿಕ್ರಿಯೆಯನ್ನು ಕೊಡಬೇಕಾಗಿತ್ತು. ಈಗ ಅವರು ಕೊಟ್ಟಿರುವಂಥ ಪ್ರತಿಕ್ರಿಯೆ ಕನ್ನಡಿಗರಿಗೆ ಸಮಾಧಾನ ಇಲ್ಲ. ಅದರ ಬಗ್ಗೆ ಮಾತಾಡೋದಕ್ಕೋಸ್ಕರನೇ ಈ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಶಿವಣ್ಣನವರು ಇತ್ತೀಚೆಗೆ ತಾನೇ ಅನಾರೋಗ್ಯದಿಂದ ಚೇತರಿಸಿಕೊಂಡು ಬಂದು ಮತ್ತೆ ಕೆಲಸ ಕಾರ್ಯಗಳಲ್ಲಿ ತೊಡಗಿಕೊಂಡಿದ್ದಾರೆ. ಈ ಒಂದು ಪ್ರಕರಣದಲ್ಲಿ ಎಷ್ಟೋ ಜನ ಮೊದಲು ಶಿವಣ್ಣನವರನ್ನು ಬ್ಯಾನ್ ಮಾಡಬೇಕು, ಅವರನ್ನು ಬಾಯ್ಕಾಟ್ ಮಾಡಬೇಕು ಅನ್ನುವ ವಿಪರೀತವಾದ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಶಿವಣ್ಣನವರು ನಮ್ಮ ಮನೆ ಮಗ ಸ್ವಾಮಿ, ಅವ್ರಿಗೆ ಯಾಕೆ ಬಾಯ್ಕಾಟ್ ಹಾಕ್ತೀರಿ, ಅವ್ರನ್ನ ಯಾಕೆ ಬ್ಯಾನ್ ಮಾಡ್ತೀರಿ? ಅವರು ಆ ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ಅಲ್ಲಿ ಆ ಘಟನೆ ನಡೀತು. ಅದಾದ ಮೇಲೆ ಅವರು ಅಭಿಪ್ರಾಯವನ್ನು ವ್ಯಕ್ತಪಡಿಸಬೇಕಾಗಿತ್ತು. ಅಲ್ಲಿ ಎಚ್ಚರ ತಪ್ಪಿದ್ದಾರೆ. ಮನೆಯ ಮಗ ಎಚ್ಚರ ತಪ್ಪಿಸಿದ್ರೆ ಅವ್ರನ್ನ ಮತ್ತೆ ಎಚ್ಚರಿಸೋಣ, ಅದು ನಮ್ಮ ಕೆಲಸವೇ ಹೊರತು Kamal Haasan ಅವ್ರನ್ನ ಬ್ಯಾನ್ ಮಾಡಿ ಅಂತ ಹೇಳೋದು ಸರಿ. ಇಷ್ಟಾಗಿ ಕೂಡ ನಮ್ಮ ವಾಣಿಜ್ಯ ಮಂಡಳಿ ಅವರಿಗೆ ಗಡುವನ್ನು ಕೊಡ್ತಾ ಇದೆ, ನೀವು ಇಂಥ ದಿನದ ಒಳಗಡೆ ನೀವು ಕ್ಷಮೆ ಕೇಳಲಿಲ್ಲ ಅಂದರೆ ನಿಮ್ಮ ಚಿತ್ರವನ್ನು ಬ್ಯಾನ್ ಮಾಡ್ತೀವಿ ಅಂತ. ಅವರು ಮೊಂಡು ಹಠ ಮಾಡಿ ನಾನು ಕೇಳಲ್ಲ ಅಂತ ಹೇಳಾಗಿದೆ. ಇನ್ನೇನು ಗಡುವು ಕೊಡೋದು? ನಾವು ಬಹಿಷ್ಕಾರ ಹಾಕ್ತೀವಿ ಅಂತ ಹೇಳಬೇಕು, ನಮ್ಮ ಕೆಲಸ ನಾವು ಮಾಡಬೇಕು. ಇನ್ನು ಶಿವಣ್ಣನವರ ವಿಚಾರಕ್ಕೆ ಬಂದರೆ, ಅವರು ಅನಾರೋಗ್ಯದಿಂದ ಚೇತರಿಸ್ಕೊಂಡು ಬಂದು ಮತ್ತೆ ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ದಾರೆ. ಇವತ್ತು ಕನ್ನಡದ ದೊಡ್ಡ ದೊಡ್ಡ ಹೀರೋಗಳೆಲ್ಲ 3 ವರ್ಷ 4 ವರ್ಷಕ್ಕೆ ಒಂದು ಸಿನಿಮಾ ಮಾಡ್ತಾ ಇದ್ದಾರೆ. ತಮ್ಮ ಒಂದು ಬಿಲ್ಡಪ್ಪನ್ನು ತೋರಿಸ್ಕೊಳ್ಳೋದಕ್ಕೆ ತಮ್ಮ ಒಂದು ಕೆರಿಯರ್ ಮೇಲೆ ಗಮನ ಹರಿಸ್ತಾ ಇದ್ದಾರೆ. ಕನ್ನಡ ಚಿತ್ರರಂಗ ಉಳಿಲಿ ಅಂತ ಎಷ್ಟು ಜನ ನಾಯಕ ನಟರು ಇವತ್ತು ಹೊಡೆದಾಡ್ತಾ ಇದ್ದಾರೆ. ಅಂಥವರಲ್ಲಿ ಶಿವಣ್ಣನವರು ವಿಭಿನ್ನವಾಗಿ ಕಾಣಿಸ್ತಾರೆ. ಎಷ್ಟೋ ಜನಕ್ಕೆ ಕೆಲಸ ಸಿಕ್ಕಿದೆ, ವರ್ಷಕ್ಕೆ 3-4 ಸಿನಿಮಾ ಮಾಡ್ತಾರೆ, ಯಾವುದೇ ಒಂದು ಇಮೇಜಿಗೆ ಜೋತು ಬಿದ್ದಿಲ್ಲ. ಇಂಥ ಒಬ್ಬ ನಟನ ಬಗ್ಗೆ ಆತುರದಿಂದ ಮಾತಾಡೋದು ಬೇಡ. ನೋಡಿ, ಸುಮಾರು 4 ದಶಕಗಳ ಕಾಲ ಕನ್ನಡ ಚಿತ್ರರಂಗದಲ್ಲಿ ಕರುನಾಡ ಚಕ್ರವರ್ತಿಯಾಗಿ ಇವತ್ತಿಗೂ ಚಾಲ್ತಿಯಲ್ಲಿರುವವರು ಶಿವರಾಜ್ ಕುಮಾರ್ ಅವರು. ಅವರನ್ನು ನಾವು ಈ 4 ದಶಕಗಳಲ್ಲಿ ಅವರ ಸ್ವಭಾವವನ್ನು ನೋಡಿದ್ದೀವಿ. ಅವರೂ ಸಹ ತಮ್ಮ ತಂದೆಯ ರೀತಿಯಲ್ಲಿಯೇ ಸರಳತೆ, ಸಜ್ಜನಿಕೆಯಿಂದ ಯಾರ ಜೊತೆಯಲ್ಲಿಯೂ ಯಾವುದೇ ವಿವಾದವನ್ನು ಮಾಡಿಕೊಳ್ಳದೆ ತಮ್ಮ ಕೆಲಸದ ಮೇಲೆ ಗಮನವನ್ನು ಕೇಂದ್ರೀಕರಿಸಿ ಬೆಳೀತಾ ಇರುವಂಥ ಒಬ್ಬ ವ್ಯಕ್ತಿ. ಅವರು ಯಾವುದೇ ಒಂದು ಸಣ್ಣ ಪುಟ್ಟ ವಿವಾದಗಳು, ಯಾರೋ ಅವರ ಬಗ್ಗೆ ಕೇವಲವಾಗಿ ಮಾತಾಡಿದ್ರಂತೆ ಸಾಮಾಜಿಕ ಜಾಲತಾಣಗಳಲ್ಲಿ ಅವರ ಕುಟುಂಬದ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಾರೆ, ಅದರ ಬಗ್ಗೆ ಎಲ್ಲ ತಕ್ಷಣ ಅವರು ಯಾವುದೇ ರಿಯಾಕ್ಷನನ್ನು ತೋರಿಸಿಲ್ಲ, ಕೋಪವನ್ನು ವ್ಯಕ್ತಪಡಿಸಿದವರಲ್ಲ. ಇದಕ್ಕೆ ಸುಮ್ಮನೆ ಒಂದೆರಡು ಉದಾಹರಣೆಗಳನ್ನು ಕೊಡ್ತೀನಿ. ಅವರ ತಂದೆಯವರ ಚಾರಿತ್ರ್ಯ ವಧೆಯನ್ನು ಮಾಡೋದಕ್ಕೋಸ್ಕರ ರವಿ ಬೆಳಗೆರೆಯವರು ಇನ್ನಿಲ್ಲದ ಸರ್ಕಸ್ ಮಾಡಿ ರಾಜಲೀಲಾ ವಿನೋದ ಪುಸ್ತಕವನ್ನು ಬರೆದರು. ಆ ಪುಸ್ತಕದ ಬಗ್ಗೆ ಮೀಡಿಯಾದವರು ಶಿವರಾಜ್ ಕುಮಾರ್ ಅವರನ್ನು ಮಾತನಾಡಿಸಿದರೆ, ಅದನ್ನು ನಾನು ಓದಿಲ್ಲ, ನನಗೆ ಅದರ ಬಗ್ಗೆ ಗೊತ್ತಿಲ್ಲ, ಅದಕ್ಕೂ ನನಗೂ ಸಂಬಂಧ ಇಲ್ಲ, ಇಷ್ಟನ್ನೇ ಹೇಳಿದ್ರು ಅವರು. ಯಾವುದೇ ಕೋಪ ತಾಪವನ್ನು ವ್ಯಕ್ತಪಡಿಸಿಲ್ಲ. ನಮ್ಮದು ಅಂಥ ಕುಟುಂಬ, ದೊಡ್ಡ ಮನೆ, ನಮ್ಮ ಬಗ್ಗೆ ನೀವೇನು ಬರೆಯೋದು, ಈ ರೀತಿ ಯಾವುದೇ ಮಾತುಗಳನ್ನು ಆಡಿಲ್ಲ. ಇನ್ನು ವಿನೋದ್ ರಾಜ್ ಅವರು ಕುಡಿದ ಅಮಲಿನಲ್ಲಿ ರಾಜ್ ಕುಟುಂಬದ ಬಗ್ಗೆ ಏನೆಲ್ಲ ಮಾತನಾಡಿದ್ದಾರೆ, ಆ ವಿಡಿಯೋಗಳನ್ನೆಲ್ಲ ನೀವು ನೋಡಿದ್ದೀರಿ, ಆಡಿಯೋಗಳನ್ನು ಕೇಳಿದ್ದೀರಿ. ಇಷ್ಟಾಗಿ ಕೂಡ ಇವತ್ತಿಗೂ ಮತ್ತೆ ಶಿವರಾಜ್ ಕುಮಾರ್ ಅವರ ಮನೆಗೆ ಹೋಗ್ತಾರೆ, ಅವ್ರನ್ನ ಭೇಟಿ ಮಾಡ್ತಾರೆ, ನಗ್ನಗ್ತಾ ಮಾತಾಡ್ತಾರೆ. ಶಿವರಾಜ್ ಕುಮಾರ್ ಅವರು ಯಾವ ಕಹಿಯನ್ನು ಇಟ್ಕೊಳ್ಳದೆ ಅಷ್ಟೇ ಸಜ್ಜನಿಕೆಯಿಂದ ನಕ್ಕು ಮಾತನಾಡಿ ಕಳಿಸ್ತಾರೆ. ಲೀಲಾವತಿಯವರು ಇದ್ದಾಗ ಪಾರ್ವತಮ್ಮ ರಾಜ್ಕುಮಾರ್ ಹಾಗೂ ರಾಜ್ಕುಮಾರ್ ಅವರು ಅದೇ ರೀತಿಯಾಗಿ ಅವರನ್ನು ಸತ್ಕರಿಸ್ತಾ ಇದ್ರು. ಇವತ್ತು ಅದೇ ರೀತಿಯಲ್ಲಿ ನೋಡ್ಕೋತಾ ಇದ್ದಾರೆ. ಅಂದರೆ ಯಾರನ್ನು ತಾವಾಗಿಯೇ ಕಾಲು ಕೆರೆದು ಜಗಳಕ್ಕೆ ಕರೆಯುವಂಥ ಮನೋಭಾವ ದೊಡ್ಡ ಮನೆಯವ್ರದ್ದಲ್ಲ.
Shivaraj Kumar ಅವರು ಒಬ್ಬ ಕಲಾವಿದರು. Kamal Haasan ಅವರೇ ಈ ಘಟನೆಯ ಬಗ್ಗೆ ಒಂದು ಕಡೆ ಹೇಳಿದ್ದಾರೆ, ರಾಜಕಾರಣಿಗಳಿಗಾಗಲಿ ಕಲಾವಿದರಿಗಾಗಲಿ ಇವರಿಗೆಲ್ಲ ಈ ಒಂದು ಭಾಷೆಯ ಬಗ್ಗೆ ಅಧ್ಯಯನ ಮಾಡಿದವರಲ್ಲ, ಅದರ ಬಗ್ಗೆ ಆಳವಾಗಿ ತಿಳ್ಕೊಂಡವರಲ್ಲ, ಒಂದು ಅಥಾರಿಟೇಟಿವ್ ಆಗಿ ಮಾತಾಡೋದಕ್ಕೆ ನಾವು ಯಾರೂ ಅದಕ್ಕೆ ಅರ್ಹರಲ್ಲ ಅಂತ ಅವರೇ ಒಪ್ಕೊಂಡಿದ್ದಾರೆ. ಶಿವಣ್ಣನವರು ಅದರಲ್ಲಿ ಒಬ್ಬರಾಗ್ತಾರೆ. ಅವರು ಆ ಕಾರ್ಯಕ್ರಮದಲ್ಲಿ ಕೂತು ಕೇಳಿದ ತಕ್ಷಣ ಅದನ್ನ ನಿರ್ಧಾರ ಮಾಡಿ ಅಲ್ಲಿಯೇ ಪ್ರತಿಭಟನೆಯನ್ನು ವ್ಯಕ್ತಪಡಿಸಬೇಕಾಗಿರಲಿಲ್ಲ. ಆದರೆ ಬಂದ ಮೇಲೆ ಪತ್ರಿಕೆಗಳಲ್ಲೆಲ್ಲ ಈ ವಿಚಾರ ಬಂದ ಮೇಲೆ Kamal Haasan ಅವ್ರನ್ನ ಬ್ಯಾನ್ ಮಾಡಬೇಕು, ಕ್ಷಮೆ ಕೇಳಬೇಕು ಅಂತ ಹೇಳಿದ ಮೇಲೆ ಶಿವಣ್ಣನವರು ಸಹ ಕನ್ನಡಕ್ಕಾಗಿ ಧ್ವನಿ ಎತ್ತಬೇಕಾಗಿತ್ತು. ನೋಡಿ, ಶಿವಣ್ಣನವರದು ಸಹನೆಯ ಸ್ವಭಾವ ಸರಿ, ಆದರೆ ನಮ್ಮ ಸಹನೆ ಎಲ್ಲಿಯವರೆಗಿರಬೇಕು, ಯಾವ ವಿಚಾರದಲ್ಲಿರಬೇಕು, ಎಲ್ಲಿ ನಾವು ಉದಾರಿಗಳಾಗಿರಬೇಕು? ಇದಕ್ಕೆ ಒಂದು ಘಟನೆಯನ್ನು ಹೇಳ್ತೀನಿ. ಡಾಕ್ಟರ್ Raj Kumar ಅವರ ಮೇಲೆ ತಮಿಳರು ಯಾರಿವನು ಚಿತ್ರದ ಶೂಟಿಂಗ್ ಸಂದರ್ಭದಲ್ಲಿ ಊಟಿಯಲ್ಲಿ ಹಲ್ಲೆ ಮಾಡ್ತಾರೆ. Raj Kumar ಅವರ ಪ್ರಾಣವೇ ಹೋಗಬಹುದಾಗಿತ್ತು ಅವತ್ತು, ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ದರೆ. ಆದರೆ ನಿಜವಾದ ಹೀರೋ ರೀತಿಯಲ್ಲಿ ಅವರು ಅವತ್ತು ರೂಪಾದೇವಿಯವರಿಗೆ ಯಾವುದೇ ಒಂದು ತೊಂದರೆ ಆಗದೇ ಇರೋ ರೀತಿಯಲ್ಲಿ ಕಾಪಾಡಿದ್ರು. ಅದಾದ ಮೇಲೆ ಆ ಘಟನೆ ದೊಡ್ಡ ಒಂದು ವಿವಾದವನ್ನೇ ಹುಟ್ಟುಹಾಕಿತ್ತು. ಇಷ್ಟಾಗಿ ತಮಿಳುನಾಡಿನ ಅವತ್ತಿನ ಮುಖ್ಯಮಂತ್ರಿ MG Ramachandran ಅವರು, ತಮ್ಮ ನಿನಗೆ ಯಾರು ತೊಂದರೆ ಕೊಟ್ಟಿರೋದು ಅಂತ ಹೇಳು, ನಾನು ಅವರಿಗೆ ಶಿಕ್ಷೆ ಕೊಡ್ತೀನಿ ಅಂತ ಹೇಳಿದಾಗ Raj Kumar ಅವರು ಆ ವಿಷಯವನ್ನು ಅಲ್ಲಿಗೆ ಮುಗಿಸೋಣ ಅಂತ ಹೇಳಿದ್ರು. ಇಲ್ಲಿ ಮುಖ್ಯಮಂತ್ರಿಗಳಾಗಿದ್ದಂಥ ರಾಮಕೃಷ್ಣ ಹೆಗಡೆಯವರ ಒಂದು ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿ Raj Kumar ಅವರನ್ನು ಕೂರಿಸ್ಕೊಂಡು ಈ ಘಟನೆಯ ಬಗ್ಗೆ ತನಿಖೆ ಮಾಡ್ತೀವಿ, ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡ್ತೀವಿ ಅಂತ ಹೇಳಿದಾಗ Raj Kumar ಅವರು, ಇಲ್ಲಿ ಯಾರಿಗೂ ಏನೂ ಏಟಾಗಿಲ್ಲ, ತೊಂದರೆ ಆಗಿಲ್ಲ, ಯಾರ ಪ್ರಾಣಕ್ಕೂ ತೊಂದರೆ ಆಗಿಲ್ಲ, ಹೀಗಿರುವಾಗ ಎರಡು ರಾಜ್ಯಗಳ ನಡುವಿನ, ಎರಡು ಭಾಷೆಗಳ ಜನಗಳ ನಡುವಿನ ಸಂಬಂಧ ಮುಖ್ಯ, ಕೊಡುಕೊಳ್ಳುವಿಕೆ ಮುಖ್ಯ, ಆದ್ದರಿಂದ ಇದನ್ನು ಇಲ್ಲಿಗೆ ಬಿಟ್ಟು ಬಿಡೋಣ ಅಂತ ಹೇಳೋರು. ಅದು ಔದಾರ್ಯ. ಆದರೆ ಆ ಔದಾರ್ಯವನ್ನು Shivaraj Kumar ಅವರು Kamal Haasan ಅವರ ವಿಚಾರದಲ್ಲಿ ಇಲ್ಲಿ ತೋರಿಸ್ಬೇಕಾಗಿರಲಿಲ್ಲ. ಅಲ್ಲಿ Raj Kumar ಅವರು ಔದಾರ್ಯವನ್ನು ತೋರಿಸಿದ್ರು ಅಂತ ಹೇಳಿದ್ರೆ ಅದು ಅವರ ಮೇಲೆ ನಡೆದಂಥ ಒಂದು ಹಲ್ಲೆ. Raj Kumar ಅವರು ನಾನು ಭಾಷೆಗಿಂತ ದೊಡ್ಡವನು, ರಾಜ್ಯದಲ್ಲಿ ನಾನೇ ನಟ ಸಾರ್ವಭೌಮ ಅಂತ ಅಂದ್ಕೊಂಡವರಲ್ಲ. ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ, ನನಗೇನೂ ತೊಂದರೆ ಆಗಿಲ್ಲ ಅಂದಮೇಲೆ ಈ ವಿಷಯ ಯಾಕೆ ಬೆಳೆಸ್ತೀರಿ, ಅವರಿಗೂ ತೊಂದರೆ ನಮಗೂ ತೊಂದರೆ, ಬಿಟ್ಟು ಬಿಡೋಣ ಇಲ್ಲಿಗೆ ಅಂತ ಹೇಳಿದ್ರು. ಅಲ್ಲಿ Raj Kumar ಅವರು ಮಾಡಿದ್ದು ಸರಿ. ಆದರೆ ಅವತ್ತೇನಾದರೂ Raj Kumar ಅವರು ಸ್ವಲ್ಪ ವ್ಯತಿರಿಕ್ತವಾಗಿ ಹೇಳಿಕೆಗಳನ್ನು ಕೊಟ್ಟಿದ್ದರೆ ಎರಡು ರಾಜ್ಯ ಹೊತ್ತಿ ಉರಿತಾ ಇತ್ತು. ಆ ಕೆಲಸವನ್ನು ಅವರು ಮಾಡಲಿಲ್ಲ. ಅಂದರೆ ಒಂದು ಸಾಮರಸ್ಯವನ್ನು, ಶಾಂತಿಯನ್ನು ಕಾಪಾಡಿದ್ರು. ಆದರೆ Shivaraj Kumar ಅವರು ಈ ಒಂದು ವಿವಾದ ಹುಟ್ಟಿಕೊಂಡ ಮೇಲೆ, ಆ ಘಟನೆ ನಡೆದ ಮೇಲೆ ಒಂದು ಹೇಳಿಕೆಯನ್ನು ಕೊಡುವಾಗ Kamal Haasan ಅವರ ಸ್ನೇಹವನ್ನು ಬದಿಗಿಟ್ಟು ಇದು ಕನ್ನಡಕ್ಕೆ ಆಗಿರುವಂಥ ಅವಮಾನ, ಶಿವರಾಜ್ ಕುಮಾರ್ ಅವರಾಗಲಿ ರಾಜ್ಕುಮಾರ್ ಅವರಾಗಲಿ ಯಾರೂ ಕನ್ನಡಕ್ಕಿಂತ ದೊಡ್ಡವರಲ್ಲ. ಅದನ್ನ ರಾಜ್ಕುಮಾರ್ ಅವರೇ ಹೇಳ್ತಾ ಇದ್ರು, ಭಾಷೆಗಿಂತ ರಾಜ್ಯಕ್ಕಿಂತ ನಾನು ದೊಡ್ಡವನಲ್ಲ ಅಂತ. ಶಿವರಾಜ್ ಕುಮಾರ್ ಅವರು ಆ ಸ್ನೇಹವನ್ನು ಬದಿಗಿಡಲಿ, ಆದರೆ ಈ ವಿಚಾರದಲ್ಲಿ Kamal Haasan ಅವರು ಮಾತಾಡಿರೋದು ತಪ್ಪು, ಅವರು ಕ್ಷಮೆ ಕೇಳಬೇಕು, ಇಷ್ಟನ್ನು ಹೇಳಿದರೆ ಸಾಕಾಗಿರೋದು, ಬೇರೆ ಏನು ಮಾಡಬೇಕಾಗಿರಲಿಲ್ಲ. ಅವರೇನು ಪ್ರತಿಭಟನೆಯ ನೇತೃತ್ವವನ್ನು ವಹಿಸ್ಕೋಬೇಕು ಅಂತ ಯಾರೂ ಹೇಳಲ್ಲ. ಯಾಕೆಂದರೆ ಈಗ ತಾನೇ ಅವರು ಅನಾರೋಗ್ಯದಿಂದ ಚೇತರಿಸ್ಕೊಂಡು ಬಂದಿದ್ದಾರೆ. ಅಂಥ ಒಬ್ಬ ವ್ಯಕ್ತಿಯನ್ನು ನೀವು ಮುಂಚೂಣಿಯಲ್ಲಿರಿ, ಹೋರಾಟವನ್ನು ಮಾಡಿ ಅಂತ ಯಾರೂ ಕರೆಯಲ್ಲ. ಆದರೆ ಅವರು ಆ ರೀತಿಯ ಒಂದು ಹೇಳಿಕೆಯನ್ನು ಕೊಟ್ಟಿದ್ದರೆ ನಮಗೆ ಕನ್ನಡಿಗರಿಗೆ ಒಂದು ನೈತಿಕ ಸ್ಥೈರ್ಯ ಬರ್ತಾಯಿತ್ತು. Kamal Haasan ಅವರು ಹೇಳಿರುವಂಥ ಹೇಳಿಕೆ ಎಷ್ಟು ಬಾಲಿಶವಾಗಿದೆಯೋ ಅದನ್ನು ಶಿವಣ್ಣನವರು ಸಮರ್ಥಿಸಿಕೊಂಡಿರೋದು ಕೂಡ ಅಷ್ಟೇ ಬಾಲಿಶವಾಗಿದೆ. Kamal Haasan ಅವರು ನನಗಿಂತ ಹಿರಿಯರು, ಈ ವಿಚಾರದಲ್ಲಿ ಏನು ಮಾಡಬೇಕು ಅಂತ ಅವರಿಗೆ ಗೊತ್ತಿದೆ, ನಾನಿದರಲ್ಲಿ ಏನೂ ಮಾತಾಡಲ್ಲ ಅಂತ ಜಾರ್ಕೊಂಡಿದ್ದಾರೆ. ಆ ಕೆಲಸವನ್ನು ಅವ್ರು ಮಾಡಬಾರ್ದಾಗಿತ್ತು. ಯಾಕೆಂದರೆ ಇದು ಕನ್ನಡ ಭಾಷೆಗೆ ಅವಮಾನ ಮಾಡಿರುವಂಥ ವಿಚಾರ. Kamal Haasan ಅವರು ಮಾಡಿರೋದು ನಮ್ಮ ಭಾಷೆಗೆ ಅವಮಾನ. ಆ ಭಾಷೆಯನ್ನು ಪ್ರತಿನಿಧಿಸುವಂಥ ಒಬ್ಬ ಕಲಾವಿದರು ನೀವು, ಹಾಗಾಗಿ ಅದನ್ನು ತಪ್ಪು ಅಂತ ಹೇಳಬೇಕಾಗಿತ್ತು. ತಪ್ಪು ಮಾಡಿದ್ದನ್ನು ತಪ್ಪು ಅಂತ ಹೇಳೋದಕ್ಕೆ ಯಾವ ಹಿಂಜರಿಕೆ ಯಾಕೆ? ನಮ್ಮ ಚಾನಲ್ ಬಗ್ಗೆ ಎಷ್ಟೋ ಜನ ನೀವು ರಾಜ್ಕುಮಾರ್ ಅವರ ಅಭಿಮಾನಿಯಾಗಿರೋದ್ರಿಂದ ದೊಡ್ಡ ಮನೆಯವರ ಬಗ್ಗೆ ಏನು ಮಾತನ್ನೇ ಆಡಲ್ಲ ಅನ್ನುವಂಥ ಅಭಿಪ್ರಾಯವನ್ನೆಲ್ಲ ವ್ಯಕ್ತಪಡಿಸ್ತಾರೆ. ಖಂಡಿತವಾಗಿ ಹಾಗಿದ್ದಿದ್ದರೆ ನಾನಿವತ್ತು ಕೂತ್ಕೊಂಡು ಶಿವರಾಜ್ ಕುಮಾರ್ ಅವರು ಮಾಡಿದ್ದು ತಪ್ಪು ಅಂತ ಹೇಳಬೇಕಾಗಿರಲಿಲ್ಲ. ಇಲ್ಲಿ ಶಿವಣ್ಣನವರು ಕನ್ನಡಿಗರೆಲ್ಲರೂ ನಿರೀಕ್ಷೆ ಮಾಡಿದ ರೀತಿಯಲ್ಲಿ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸದೆ ಬೇರೊಂದು ರೀತಿಯಲ್ಲಿ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದಾರಲ್ಲ, ಇದಕ್ಕೆ ಕಾರಣಗಳೇನು ಅಂತ ವಿಶ್ಲೇಷಣೆ ಮಾಡ್ತಾ ಹೋದರೆ ನನಗೆ ಅನಿಸೋದು ಮಾರ್ಗದರ್ಶನದ ಕೊರತೆ. ಶಿವಣ್ಣನವರಿಗೆ ಈ ಒಂದು ಘಟನೆ ನಡೆದ ಮೇಲೆ ಬಂದ ತಕ್ಷಣ ಒಬ್ಬ ಜವಾಬ್ದಾರಿಯುತ ಕನ್ನಡಿಗ ನಾಯಕನಾಗಿ ಅವರು ಸಾಹಿತಿಗಳನ್ನಾಗಲಿ ಅಥವಾ ಹೋರಾಟಗಾರರನ್ನಾಗಲಿ ಅಥವಾ ಪತ್ರಕರ್ತರನ್ನಾಗಲಿ ಯಾರಾದರೂ ಹಿತೈಷಿಗಳನ್ನು ಕೇಳಿ ಈ ಸಂದರ್ಭದಲ್ಲಿ ನಾನು ಯಾವ ರೀತಿಯ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಬೇಕು ಅಂತ ಕೇಳಿ ಮುಂದುವರಿಬೇಕಾಗಿತ್ತು. ಯಾಕೆಂದರೆ ಅವರ ತಂದೆ ರಾಜ್ಕುಮಾರ್ ಅವರು ಅದೇ ಕೆಲಸವನ್ನು ಮಾಡ್ತಾಯಿದ್ರು. ರಾಜ್ಕುಮಾರ್ ಅವರಿಗೆ ಮಾರ್ಗದರ್ಶನ ನೀಡೋದಕ್ಕೆ ಮೊದಲನೇದಾಗಿ ಪಾರ್ವತಮ್ಮ ರಾಜ್ಕುಮಾರ್ ಅವರು ಜೊತೆಗಿರ್ತಾಯಿದ್ರು. ಇನ್ನು ಅವರಲ್ಲದೆ ಚಿ ಉದಯಶಂಕರ್ ಅವರು, ದೊರೆ ಭಗವಾನ್ ಅವರು, ವರದಪ್ಪನವರು ಇವರೆಲ್ಲರೂ ಇರ್ತಾಯಿದ್ರು. ನೋಡಿ, ಗೋಕಾಕ್ ಚಳುವಳಿ ಅಂತ ಒಂದು ಚಳುವಳಿ ನಡೆದಾಗ ಸಾಹಿತಿಗಳು ರಾಜ್ಕುಮಾರ್ ಅವರು ಈ ಒಂದು ಚಳುವಳಿಗೆ ಬರಬೇಕು ಅಂತ ಹೇಳಿದಾಗ ರಾಜ್ಕುಮಾರ್ ಅವರು ಏಕಾಏಕಿ ಹುಂಬನ ಹಾಗೆ ನಾನು ಬರ್ತೀನಿ ಅಂತ ಹೇಳಿ ಅದಕ್ಕೆ ಧುಮುಕಲಿಲ್ಲ. ಮೊದಲು ಮನೆಗೆ ಹೋಗಿ ಕೇಳಿದ್ರು, ಇದು ಏನು ಗೋಕಾಕ್ ಚಳುವಳಿ ಅಂದರೆ ಏನು, ನನಗೆ ಇದನ್ನು ಸ್ವಲ್ಪ ಬಿಡಿಸಿ ಹೇಳಿ. ವರದಪ್ಪನವರನ್ನು ಕೇಳಿದ್ರು, ನಾನು ಹೋಗಬೇಕಾ ಇದಕ್ಕೆ ಅಂತ. ಎಲ್ಲವನ್ನೂ ಅಧ್ಯಯನ ಮಾಡಿದ ಮೇಲೆ ಹೌದು, ಇದು ಕನ್ನಡಕ್ಕೆ ಒದಗಿ ಬಂದಿರುವಂಥ ಒಂದು ಸಂಕಟ, ಅದನ್ನು ನಿವಾರಣೆ ಮಾಡಬೇಕಾದ್ರೆ ನಾನು ಕೂಡ ಕನ್ನಡಿಗನಲ್ಲಿ ಒಬ್ಬನಾಗಿ ಈ ಒಂದು ಹೋರಾಟಕ್ಕೆ ಇಳಿಬೇಕು ಅಂತ ಹೇಳಿ ಆವತ್ತಿನಿಂದ ಎಲ್ಲ ಕಾರ್ಯಕ್ರಮಗಳನ್ನು ರದ್ದು ಮಾಡಿ, ಚಿತ್ರೀಕರಣವನ್ನು ರದ್ದು ಮಾಡಿ ಅವರು ಗೋಕಾಕ್ ಚಳುವಳಿಗೆ ಇಳಿದ್ರು. ಮುಂದೆ ಏನು ನಡೀತು ಅನ್ನೋದು ಇತಿಹಾಸ. ಅದನ್ನು ನಮ್ಮ ವಾಹಿನಿಯಲ್ಲಲ್ಲದೆ ಬೇರೆ ಬೇರೆ ಕಡೆಗಳಲ್ಲಿ ಬೇಕಾದಷ್ಟು ಕಡೆಗಳಲ್ಲಿ ಬಂದಿದೆ. ಇಂಥ ಒಂದು ಮಾರ್ಗದರ್ಶನ ನೀಡುವಂಥ ಒಂದು ಗುಂಪನ್ನು ಶಿವರಾಜ್ ಕುಮಾರ್ ಅವರು ಇವತ್ತಿಗಾದರೂ ಕಂಡುಕೋಬೇಕಾಗಿದೆ. ಯಾಕೆಂದರೆ ದೊಡ್ಡ ಮನೆಯ ದೊಡ್ಡ ಮಗನಾಗಿ ಕನ್ನಡಿಗರು ಅವರ ಮೇಲೆ ತುಂಬ ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ. ಆ ನಿರೀಕ್ಷೆಯನ್ನು ಅವರು ಸುಳ್ಳು ಮಾಡಬಾರ್ದು. ಚಿತ್ರಗಳ ಸಂಖ್ಯೆಯ ದೃಷ್ಟಿಯಿಂದ, ಕನ್ನಡ ಚಿತ್ರರಂಗವನ್ನು ಬೆಳೆಸುವ ದೃಷ್ಟಿಯಿಂದ ಶಿವರಾಜ್ ಕುಮಾರ್ ಅವರ ಕೊಡುಗೆಯನ್ನು ನಾವು ಯಾರೂ ಅಲ್ಲಗಳೆಯೋ ಹಾಗಿಲ್ಲ. ಆದರೆ ಈ ಒಂದು ಘಟನೆಯಲ್ಲಿ ಅವರು ಮೌನವನ್ನು ಮುರಿಬೇಕು, ತಮ್ಮ ಹೇಳಿಕೆಯನ್ನು ಸರಿಪಡಿಸಿಕೊಳ್ಬೇಕು. ರಾಜಕುಮಾರ್ ಅವರ ಮಗನಾಗಿ ರಾಜಕುಮಾರ್ ಅವರ ಅನೇಕ ಗುಣಗಳನ್ನು ಮೈಗೂಡಿಸಿಕೊಂಡಿರುವಂಥ ಶಿವಣ್ಣನವರು ಒಂದು ಆತ್ಮಾವಲೋಕನವನ್ನು ಮಾಡಿಕೊಳ್ಳಿ. ರಾಜ್ಕುಮಾರ್ ಅವರು ಕೂಲಿ ಚಿತ್ರದ ಸಂದರ್ಭದಲ್ಲಿ ಅಮಿತಾಬ್ ಬಚ್ಚನ್ ಅವರಿಗೆ ಏಟು ಬಿದ್ದಾಗ ಅವರು ಗುಣಮುಖರಾಗಲಿ ಅಂತ ಹೇಳಿ ಒಂದು ಉರುಳು ಸೇವೆಯನ್ನು ಮಾಡ್ತಾರೆ. ಅದು ಸ್ನೇಹ. ಸ್ನೇಹಕ್ಕಾಗಿ ಅವರು ಅಲ್ಲಿಯ ಒಂದು ಮಟ್ಟಕ್ಕೂ ಹೋಗ್ತಾರೆ. ಆದರೆ ಅದೇ ಕೂಲಿ ಚಿತ್ರದಲ್ಲಿ ನೀವು ರಾಜಕುಮಾರ್ ಅವರಾಗಿಯೇ ಕಾಣಿಸ್ಕೊಳ್ಳಿ, ಒಂದು ದೃಶ್ಯದಲ್ಲಿ ನಾನು ಕೂಲಿಯಾಗಿ ಬರ್ತೀನಿ, ನಿಮ್ಮ ಲಗೇಜನ್ನು ಎತ್ಕೊಂಡು ಹೋಗ್ತೀನಿ, ಒಂದು ದೃಶ್ಯದಲ್ಲಿ ಅಭಿನಯಿಸಿ ಅಂತ ಹೇಳಿದಾಗ ಸೌಜನ್ಯಯುತವಾಗಿ ಅದನ್ನು ಬೇಡ ಅಂತ ಹೇಳಿದ್ರು. ಅದು ಕನ್ನಡಕ್ಕೆ ಅವರ ಬದ್ಧತೆ. ಇನ್ನು ಸ್ನೇಹ ಬೇರೆ, ಅದಕ್ಕಾಗಿ ಅವರು ಏನು ಮಾಡಬೇಕು ಅದನ್ನು ಮಾಡಿದ್ದಾರೆ. ಅದೇ ರೀತಿ ABCL ಕಾರ್ಪೊರೇಷನ್ನವರು ವಿಶ್ವಸುಂದರಿ ಸ್ಪರ್ಧೆಯನ್ನು ಬೆಂಗಳೂರಿನಲ್ಲಿ ಏರ್ಪಡಿಸಿದಾಗ ಅದರ ಉದ್ಘಾಟನೆಗೆ ರಾಜ್ಕುಮಾರ್ ಅವ್ರನ್ನ ಬನ್ನಿ ಅಂತ ಕರೆದಿದ್ದರು. ಅಲ್ಲಿ ಕೂಡ ವರದಪ್ಪನವರು ಹೇಳ್ತಾರೆ, ಈ ಕಾರ್ಯಕ್ರಮಕ್ಕೆ ನೀನು ಹೋಗಬಾರ್ದು, ತಪ್ಪು ಸಂದೇಶ ರವಾನೆ ಆಗುತ್ತೆ ಅಭಿಮಾನಿಗಳಿಗೆ, ಬೇಡ ಅಂತ ಹೇಳಿದ್ರು. ಆಗ ಕೂಡ ಅಮಿತಾಬ್ ಬಚ್ಚನ್ ಅವರ ಸ್ನೇಹವನ್ನು ಬದಿಗಿಟ್ಟು ಸೌಜನ್ಯಯುತವಾಗಿ ನಾನು ಇದಕ್ಕೆ ಬರೋದಿಲ್ಲ ಅಂತ ಹೇಳಿದ್ರು. ಈ ಒಂದು ಸ್ನೇಹ ಹಾಗೂ ಕನ್ನಡದ ಬದ್ಧತೆಯನ್ನು ಪ್ರತ್ಯೇಕವಾಗಿ ನೋಡುವಂಥ ಒಂದು ದೃಷ್ಟಿಕೋನವನ್ನು ಶಿವಣ್ಣನವರು ಖಂಡಿತವಾಗಿಯೂ ರೂಢಿಸಿಕೊಳ್ಳಬೇಕು. ಅದಕ್ಕಾಗಿ ಒಂದಿಷ್ಟು ಜನ ಮಾರ್ಗದರ್ಶಕರನ್ನು ಹುಡುಕಿಕೊಳ್ಳಬೇಕು. ಆ ಮೂಲಕ ಅವರೂ ಕೂಡ ತಮ್ಮ ತಂದೆಯವರ ರೀತಿಯಲ್ಲಿಯೇ ಕನ್ನಡವನ್ನು ಬೆಳೆಸುವ ಹಾಗೂ ಚಿತ್ರರಂಗವನ್ನು ಮುನ್ನಡೆಸುವಂಥ ಒಂದು ಮುಂದಾಳತ್ವವನ್ನು ಶಿವರಾಜ್ ಕುಮಾರ್ ಅವರು ವಹಿಸಬೇಕು ಅನ್ನುವ ಒಂದು ಕಳಕಳಿಯಿಂದ ಈ ಒಂದು ಸಂಚಿಕೆಯನ್ನು ಮಾಡಿದ್ದೀವಿ. ನಮಸ್ಕಾರ.